ಈಗ miraj ಟ್ರೈನ್ ಬರ್ತಾ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. Miraj Junction ಹೇಗಿದೆ ತೋರಿಸ್ತೇನೆ ನಿಮಗೆ.
ಈಗ ನಾವು ಈ ಟ್ರೈನಿಂದ ಐದು ರೈಲ್ವೆ ಸ್ಟೇಷನ್ ದಾಟಬೇಕಾಗತ್ತೆ. ಫಸ್ಟ್ನೇದು Chincholi, ಆಮೇಲೆ kudachi, ಆಮೇಲೆ ಉಗಾರ್, ಅದಾದಮೇಲೆ Shahadabal, ಅದಾದಮೇಲೆ ವಿಜಯನಗರ, ಅದಾದಮೇಲೆ miraj Junction ಬರುತ್ತೆ. ಅಲ್ಲಿವರೆಗೂ ಬನ್ನಿ ನೋಡೋಣ. ನೀವು ಇನ್ನೇನಾದ್ರೂ ನಮ್ಮ ಫಸ್ಟ್ ಎಪಿಸೋಡ್ನ ನೋಡಿಲ್ಲ ಅಂದರೆ ಐ ಕಾರ್ಡ್ನಲ್ಲಿ ಮೇಲೆ ಐ ಕಾರ್ಡ್ನಲ್ಲಿ ಕೊಟ್ಟಿರ್ತೇನೆ ನೋಡಿ. ಬನ್ನಿ. ಈಗ ಇದು kudachi ದಾಟಿದ ಮೇಲೆ ಕೃಷ್ಣಾ ನದಿ ಹತ್ತತ್ತೆ. ಇದೆ ನೋಡಿ ಕೃಷ್ಣಾ ನದಿ. ಇದೆ ನೋಡಿ ವಿಜಯನಗರ ರೈಲ್ವೆ ಸ್ಟೇಷನು. ಇದೇ ಕೊನೆಯ, ಇನ್ನು ಮುಂದೆ ಬರೋದೇ miraj junction. Miraj ಬಂತು, ರೈಲ್ವೆ ಸ್ವಲ್ಪ ಸ್ಲೋ ಆಯಿತು. ಇದೇ ಬ್ರಿಡ್ಜು. ಇದೆ ನೋಡಿ miraj Junction. ಈಗ ಇಳಿಬೇಕು. ಗಾರ್ ಆ ಕಡೆ ಈ ಕಡೆ ಗಾರ್ಡನ್ ಇವೆ. ಈಗ ನಾವು ಮೇಲೆ ಹೋಗೋಣ ಬನ್ನಿ, ಎಲ್ಲಾನು ಕಾಣುತ್ತೆ ಇಲ್ಲಿ.
ಬನ್ನಿ ಮೇಲೆ ಹೋದ್ರೆ ಪೂರ್ತಿ ಎಲ್ಲ ಕಾಣುತ್ತೆ, ನೋಡೋಣ ಬನ್ನಿ ಯಾವ ತರ ಟ್ರೈನ್ಗಳು ತರಬಿದೀವಿ ಅಂತ. ಇದು ಮಿರಜ್ದಲ್ಲಿ ದೊಡ್ಡ ಜಂಕ್ಷನ್ ಅಂತಾನೆ ಹೇಳ್ಬೋದು. ಮಿರಜ್ದಲ್ಲಿ ಅಂತದೇನು ನೋಡೋಕೆ ನೋಡೋದಕ್ಕೆ ಏನಿಲ್ಲ, ಇಲ್ಲಿ ಹಾಸ್ಪಿಟಲ್ ಅಷ್ಟೇ ಸ್ವಲ್ಪ ಇದ್ದೇವೆ. ಅದಕ್ಕೆ ಇಲ್ಲಿ ಎಲ್ಲೆಲ್ಲಿಂದನೂ ತೋರ್ಸೋಕ್ಕೋಸ್ಕರ ಇಲ್ಲಿ ಮಿರಜ್ಗೆ ಬರ್ತಾರೆ. ಅದ್ರಲ್ಲಿ ಕರ್ನಾಟಕದವ್ರು ಜಾಸ್ತಿ ಬರ್ತಾರೆ ಅಂತಾನೆ ಹೇಳ್ಬೋದು. ನೋಡಿ ಯಾವ ತರ ತರಬಿದೇವು ಅಂತ ಇವು. ಇದು ಪ್ಲಾಟ್ ನಂಬರ್ ಎರಡು ಎರಡು ಎರಡನಲ್ಲಿ ನಿಂತಿದೆ ಈ ತರ. ಅದು ಮೇ ಫಸ್ಟ್ನೇ ಪ್ಲಾ ಪ್ಲಾಟ್ಫಾರ್ಮ್. ಇದು ಪ್ಲಾಟ್ ನಂಬರ್ ತ್ರೀ. ನೋಡಿ ಯಾವ ತರ ಟ್ರೈನ್ ತರಬಿ ತರಬಿವಿ ಅಂತ. ಇದು ಪ್ಲಾಟ್ ನಂಬರ್ ಫೋರ್. ಇದು ಪ್ಲಾಟ್ ನಂಬರ್ ಫೈವ್. ಇವು ಏನಾದರೂ ಸ್ವಲ್ಪ ಟ್ರೈನ್ಗೆ ಏನಾದರೂ ಆದರೆ ಇದು ತರಬೋಗೋಸ್ಕರ ಈ ತರ ಮಾಡಿರ್ತಾರೆ ನೋಡಿ. ಅದಕ್ಕೆ ಏನಾದರೂ ಆಗಿದೆ ಆಗಿರ್ಬೇಕು, ಅದಕ್ಕೆ ಇಲ್ಲಿ ತರಬಿದ್ದಾರೆ.
ಇದೆ ನೋಡಿ ಮೇನ್ ಎಂಟ್ರೆನ್ಸ್ ಹೋಗೋ ದಾರಿ. ಹೋಗೋಣ ಬನ್ನಿ ಹೇಗಿದೆ ಅಂತ.
ಇದು ಟಿಕೆಟ್ ತೆಗೆಸುವ ಆಫೀಸು. ಇದೇ ಎಂಟ್ರೆನ್ಸ್ ಇಂದ ನಾವು ಹೊರಗೆ ಹೋಗಬಹುದು. ಇದೇ ಮಿರಜ್ ಒಳಗಡೆ ಹೋಗುವ ದಾರಿ. ಆಟೋಗಳು ಬರ್ತವೆ, ನೀವು ಯಾವ ಕಡೆ ಹೇಳ್ತೀರಾ ಆ ಕಡೆ ಅವರು ಹೋಗ್ತಾರೆ. ಇದೆ ನೋಡಿ miraj junction, ಚೆನ್ನಾಗಿದೆ ಅಲ್ವಾ?
ನೀವು ಇವತ್ತು ಐದು ರೂಪಾಯಿ ಬಂದೆ ನೋಡಿರ್ಬೋದು, ಎರಡು ರೂಪಾಯಿ ಬಂದೆ ನೋಡಿರ್ಬೋದು. ಇಲ್ಲಿ ಮಿರಜ್ದಲ್ಲಿ ಇಪ್ಪತ್ತು ರೂಪಾಯಿ ಬಂದೆ ಅಂತ ಇದೆ. ಅದನ್ನ ನೋಡಿದ ಮೇಲೆ ನನಗೆ ಶಾಕ್ ಆಯ್ತು, ಯಾಕಂತ ಅದನ್ನ ಅದನ್ನ ತೋತಾರಿಲ್ಲ ಅಂತ. ಅದಕ್ಕೆ ನಾನು ಅದನ್ನ ಟಿಕೆಟ್ ತೆಗಿಸ್ಬಿಟ್ಟೆ. ಅದನ್ನ ತೋರ್ಸಕ್ಕೆ ಆಗಂಗಿಲ್ಲ ಆಗಲಿಲ್ಲ. ಇಲ್ಲಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಂದು ಕೂಡ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ, ಅದು ನಡೆಯಲ್ಲ ಅಂತ ಟಿಕೆಟ್ನ ತೆಗಿಸಿದೆ.
ಇಲ್ಲಿ ಲಿಫ್ಟ್ ಕೂಡ ಇದೆ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಏನೋ ಮನ್ಕೋ ಹಾಸಿಗೆನ ತಯಾರು ಮಾಡ್ತಾ ಇದ್ದಾರೆ. ಆಮೇಲೆ ಇದೆ ನೋಡಿ miraj junction. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ.
ಹೇಳ್ಬೋದು ಇಷ್ಟೇ ತೋರ್ಸೋಕ್ಕೋಸ್ಕರ ಇಲ್ಲಿವರೆಗೂ ಬರ್ಬೇಕಾಗಿತ್ತ, ಹಾಗೇನಿಲ್ಲ. ಇಲ್ಲಿ ನಾನು ಸ್ವಲ್ಪ ಆಸ್ಪತ್ರೆಗೆ ಬಂದಿದ್ದೆ, ಅದನ್ನೇ ಸುಮ್ಮನೆ ಇರಲಿ ಅಂತ ಬ್ಲಾಗ್ ಮಾಡಿದೆ ಅಷ್ಟೇ. ಈ ಥರ ವಿಡಿಯೋ ಮಾಡ್ಬೇಕಂತ ನಂಗೆ ಯಾವತ್ತೂ ಅನಿಸಿಲ್ಲ, ಸುಮ್ಮನೆ ಇರಲಿ ಕೆಲ ಕ್ಯಾಶ್ ಆಗಿ ಅಂತ ಮಾಡಿದೆ. ಒಂದು ಮುಂದೆ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮುಂದೆ ಒಂದು ಒಳ್ಳೆ ವಿಡಿಯೋ ತರ್ತೀನಿ.